ವರಮಹಾಲಕ್ಷ್ಮಿ ಹಬ್ಬದಂದು ಇಂಥದ್ದೊಂದು ಆಘಾತಕಾರಿ ಸುದ್ದಿ ಬರಬಹುದು ಎಂದು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಹಬ್ಬದ ಸಂಭ್ರಮದಲ್ಲಿರುವಾಗಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ಇರುವ ವಿಷ್ಣುವರ್ಧನ್ ಪುಣ್ಯಭೂಮಿ ನೆಲಸಮಗೊಂಡಿರುವ ಸುದ್ದಿ ಎಲ್ಲರನ್ನೂ ಆಘಾತಕ್ಕೀಡು ಮಾಡಿದೆ. ಈಗ ಇದರ ಕುರಿತು ಸಾಕಷ್ಟು ಚರ್ಚೆಗಳಾಗುತ್ತಿವೆ. ಆರೋಪ ಪ್ರತ್ಯಾರೋಪಗಳು ಶುರುವಾಗಿವೆ. ಸ್ಟಾರ್ ನಟರೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ಪುಣ್ಯಭೂಮಿ ಮರುಸ್ಥಾಪಿಸುವ ಬಗ್ಗೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕೋ ಆ ನಿಟ್ಟಿನಲ್ಲಿ ತಾವು ಕೈಜೋಡಿಸುವುದಾಗಿ ತಿಳಿಸಿದ್ದಾರೆ. ಇನ್ನೊಂದು ಕಡೆ ಪುಣ್ಯಭೂಮಿಯನ್ನು ವಾಪಸ್ಸು ಪಡೆಯುವುದಕ್ಕೆ ಹೋರಾಟಗಳು ಪ್ರಾರಂಭವಾಗುತ್ತಿವೆ. ಪುಣ್ಯಭೂಮಿಯ ಜಾಗ ವಾಪಸ್ಸು ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಸಾಕಷ್ಟು ಚರ್ಚೆಗಳಂತೂ ಆಗುತ್ತಿವೆ. ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮಾಡುವುದಕ್ಕೆ ಸಾಧ್ಯವಾಗದಿದ್ದರೂ ಮೈಸೂರಿನಲ್ಲಿ ಆಗಿದೆ. ಹಾಗಾಗಿ ಕುಟುಂಬದವರಿಗೆ ಒಂದು ಸಣ್ಣ ತೃಪ್ತಿ ಇದೆ. ಇನ್ನು ಬೆಂಗಳೂರಿನಲ್ಲಿ ಸಾಧ್ಯವಾಗದಿದ್ದರೂ ಮೈಸೂರಿನಲ್ಲಿ ಸ್ಮಾರಕಕ್ಕೆ ಹಣ ಮತ್ತು ಜಾಗ ಕೊಡುವ ಮೂಲಕ ಸರ್ಕಾರ ತಾನು ಕೊಟ್ಟ ಮಾತನ್ನು ಉಳಿಸಿಕೊಂಡಿದೆ. ಇಲ್ಲಿ ನಷ್ಟವಾಗಿದ್ದು ಅಭಿಮಾನಿಗಳಿಗೆ ಮಾತ್ರ. ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಮತ್ತು ಪುಣ್ಯತಿಥಿಗಳಂದು ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲಿ ಒಟ್ಟಿಗೆ ಸೇರುತ್ತಿದ್ದರು. ಇನ್ನು ಮುಂದೆ ಅದಕ್ಕೆ ಅವಕಾಶವಾಗುವುದಿಲ್ಲ. ವಿಷ್ಣುವರ್ಧನ್ ಪುಣ್ಯಭೂಮಿಯನ್ನು ನೆಲಸಮಗೊಳಿಸಿದರಿಂದ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಸಾಕಷ್ಟು ನೋವು, ಬೇಸರವಾಗಿರುವುದರಲ್ಲಿ ಎರಡು ಮಾತಿಲ್ಲ. ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಇದರಿಂದ ಎಷ್ಟು ನೋವಾಗಿದೆಯೋ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ದೊಡ್ಡ ನಷ್ಟವಾಗಿದೆ. ಅದರ ಬಗ್ಗೆ ಯಾರೂ ಮಾತಾಡುತ್ತಿಲ್ಲ. ಇಲ್ಲಿ ಬರೀ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯಷ್ಟೇ ಹೋಗಿಲ್ಲ, ಕನ್ನಡ ಚಿತ್ರರಂಗದ ಜಾಗವೂ ಹೋಗಿದೆ. ಅಭಿಮಾನ್ ಸ್ಟುಡಿಯೋ ವಿಷಯದಲ್ಲಿ ಬಹಳಷ್ಟು ಜನ ಅದು ಟಿ.ಎನ್. ಬಾಲಕೃಷ್ಣನವರ ಜಾಗ ಎಂದೇ ನಂಬಿದ್ದಾರೆ. ಇಲ್ಲ, ಅಭಿಮಾನ್ ಸ್ಟುಡಿಯೋ ಬಾಲಕೃಷ್ಣ ಅವರ ಸ್ವಂತ ಜಾಗವಲ್ಲ. ಅವರು ಸ್ವಂತ ಪರಿಶ್ರಮದಿಂದ ಗಳಿಸಿದ ಅಥವಾ ಅವರಿಗೆ ಪಿತ್ರಾರ್ಜಿತವಾಗಿ ಬಂದ ಜಾಗವಲ್ಲ. ಸ್ಟುಡಿಯೋ ಕಟ್ಟುವುದಕ್ಕೆ ಸರ್ಕಾರ ನೀಡಿದ ಜಾಗ. ಬಾಲಕೃಷ್ಣ ಅವರು ಅದನ್ನು ಸರ್ಕಾರದಿಂದ ಲೀಸಿಗೆ ಪಡೆದು ಅಲ್ಲಿ ಅಭಿಮಾನ್ ಸ್ಟುಡಿಯೋ ಕಟ್ಟಿದರು. ಅದಕ್ಕೊಂದು ಇತಿಹಾಸವೇ ಇದೆ. 60ರ ದಶಕದಲ್ಲಿ ಕನ್ನಡ ಚಿತ್ರರಂಗವು ಮದರಾಸಿನಲ್ಲಿ ಬೀಡು ಬಿಟ್ಟಿದ್ದಾಗ ಚಿತ್ರರಂಗವನ್ನು ಕರ್ನಾಟಕಕ್ಕೆ ತರಬೇಕು, ಇಲ್ಲಿ ಚಿತ್ರೀಕರಣ ಚಟುವಟಿಕೆಗಳು ಶುರುವಾಗಬೇಕು ಎಂದು ಹಿರಿಯರೆಲ್ಲ ಮನಗಂಡು ಸ್ಟುಡಿಯೋಗಳನ್ನು ನಿರ್ಮಿಸಬೇಕೆಂದು ಆಗಿನ ಸರ್ಕಾರದ ಮೊರೆ ಹೋದರು. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಕೆಲಸಗಳಾದವು. ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಬಿಟ್ಟರೆ ಕರ್ನಾಟಕದಲ್ಲಿ ಬೇರೆ ಸ್ಟುಡಿಯೋಗಳಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ಬೆಂಗಳೂರಿನಲ್ಲಿ ಸ್ಟುಡಿಯೋಗಳ ಸ್ಥಾಪನೆಗೆ ಮುಂದಾಯಿತು. 60ರ ದಶಕದ ಕೊನೆಯ ಹೊತ್ತಿಗೆ ಬೆಂಗಳೂರಿನಲ್ಲಿ ಕಂಠೀರವ ಮತ್ತು ಅಭಿಮಾನ್ ಸ್ಟುಡಿಯೋಗಳು ಪ್ರಾರಂಭವಾದವು. ಈ ಪೈಕಿ ಸ್ಟುಡಿಯೋ ಕಟ್ಟುವುದಕ್ಕಾಗಿ ಸರ್ಕಾರವು ಹಿರಿಯ ನಟ ಟಿ.ಎನ್. ಬಾಲಕೃಷ್ಣರವರಿಗೆ ಕೆಂಗೇರಿ ಹೋಬಳಿ ಮೈಲಸಂದ್ರ ಗ್ರಾಮದ ಸರ್ವೆ ನಂಬರ್ 68ರಲ್ಲಿ ಹಳೆಯ ನಂಬರ್ 23 ದೀರ್ಘಾವಧಿ ಗುತ್ತಿಗೆಯ ಮೇಲೆ 20 ಎಕರೆ ಜಾಗ ನೀಡಿತು. ಸರ್ಕಾರದಿಂದ ಜಾಗ ಪಡೆದ ಬಾಲಣ್ಣ ಒಂದು ಸ್ಟುಡಿಯೋ ಕಟ್ಟಿದರು. ಅಲ್ಲಿ ಹಲವು ಚಿತ್ರಗಳ ಚಿತ್ರೀಕರಣ ಸಹ ನಡೆದವು. ಆದರೆ ಅಲ್ಲಿ ಚಿತ್ರೀಕರಣವಾದ ಚಿತ್ರಗಳ ಸಂಖ್ಯೆ ಕಡಿಮೆಯೇ. ಈಗನೋ ಕೆಂಗೇರಿಗೆ ಹೋಗುವುದು ದೊಡ್ಡ ವಿಷಯವಲ್ಲ. ಆಗಿನ ಕಾಲಕ್ಕೆ ಬೆಂಗಳೂರು ಅಷ್ಟು ಬೆಳೆಯದಿದ್ದ ಸಂದರ್ಭದಲ್ಲಿ ಅದು ಊರ ಹೊರಗಿತ್ತು. ದೂರ ಎಂಬ ಕಾರಣಕ್ಕೆ ಅಥವಾ ಬೇರೆ ಯಾವ ಕಾರಣಕ್ಕೋ ಅಲ್ಲಿ ಅಷ್ಟಾಗಿ ಚಿತ್ರೀಕರಣವಾಗುತ್ತಿರಲಿಲ್ಲ. ಚಿತ್ರೀಕರಣ ಕಡಿಮೆಯಾದ್ರಿಂದ ಸ್ಟುಡಿಯೋ ನಿರ್ವಹಣೆ ಸುಲಭವಾಗಿರಲಿಲ್ಲ. ಅಷ್ಟರಲ್ಲಿ ಬಾಲಕೃಷ್ಣ ನಿಧನರಾಗಿದ್ದರು. ಹೀಗಿರುವಾಗಲೇ ಬಾಲಕೃಷ್ಣರವರ ಮಕ್ಕಳಾದ ಗಣೇಶ್ ಮತ್ತು ಶ್ರೀನಿವಾಸ್ 20 ಎಕರೆಯನ್ನು ಹತ್ತತ್ತು ಎಕರೆಯಾಗಿ ವಿಭಾಗಿಸಿ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದರು. ಸ್ಟುಡಿಯೋ ಮೇಲ್ದರ್ಜೆಗೇರಿಸಲು ಬೇಕಾದ ಹಣಕ್ಕಾಗಿ 10 ಎಕರೆ ಜಮೀನು ಮಾರುವುದಕ್ಕೆ ಅನುಮತಿ ಕೊಡಬೇಕೆಂದು 2003ರಲ್ಲಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದರು. ಅದಕ್ಕೆ ಪ್ರತಿಯಾಗಿ 4 ಷರತ್ತುಗಳ ಮೇಲೆ ವಿಶೇಷ ಜಿಲ್ಲಾಧಿಕಾರಿಗಳು ಜಮೀನು ಮಾರುವುದಕ್ಕೆ ಅನುಮತಿ ನೀಡಿದ್ದರು. ಜಮೀನು ಮಾರಾಟ ಮಾಡಿದ ಹಣದಿಂದ ಅಭಿಮಾನ್ ಸ್ಟುಡಿಯೋವನ್ನು ಆಧುನಿಕ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಿ ಸರ್ಕಾರದ ಗಮನಕ್ಕೆ 2 ವರ್ಷದೊಳಗಾಗಿ ತಿಳಿಸಬೇಕು ಎಂದು ಹೇಳಿತು. ಅದರ ಜೊತೆಗೆ ಬಾಕಿ ಉಳಿದಿರುವ 10 ಎಕರೆ ಜಾಮೀನು ಯಾವುದೇ ಕಾಲದಲ್ಲಿ ಮಾರಲು, ಅಡಮಾನ ಇಡಲು, ವರ್ಗಾಯಿಸಲು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಪರಭಾರೆ ಮಾಡಲು ಉದ್ದೇಶಿಸಿದರೆ ಜಾಮೀನನ್ನು ಯಾವುದೇ ತಿಳುವಳಿಕೆ ನೀಡದೆ ಸರ್ಕಾರ ವಶಕ್ಕೆ ಪಡೆದುಕೊಳ್ಳುವುದು ಎಂದು ತಿಳಿಸಿತು. ತಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಮಕ್ಕಳು ಮಾರುವುದು ಸರಿ, ಆದರೆ ಸರ್ಕಾರ ಲೀಸಿಗೆ ಕೊಟ್ಟ ಜಾಗವನ್ನು ಮಾರುವುದು ಅಥವಾ ಅದರಲ್ಲಿ ಪಾಲು ಕೇಳುವುದು ಎಷ್ಟು ಸರಿ? ಅಭಿಮಾನ್ ಸ್ಟುಡಿಯೋದ ವಿಷಯದಲ್ಲಿ ಆಗಿದ್ದು ಅದೇ. ತಮ್ಮ ತಂದೆಗೆ ಸರ್ಕಾರ ಕೊಟ್ಟ ಜಾಗವನ್ನು ಮಕ್ಕಳು ಪಾಲು ಮಾಡಿಕೊಂಡಿದ್ದರು. ವಿಚಿತ್ರವೆಂದರೆ ಸರ್ಕಾರವು ಅದಕ್ಕೆ ಒಪ್ಪಿಗೆ ಸೂಚಿಸಿತ್ತು. ಈ ಪೈಕಿ ತಮ್ಮ ಭಾಗದ ಜಮೀನನ್ನು ಅಂದೇ ಮಾರಿಕೊಂಡರು ಎಂದು ಹೇಳಲಾಗುತ್ತದೆ. ಇನ್ನೊಂದು ಪಾಲು ಗಣೇಶ್ ಇಟ್ಟುಕೊಂಡರು. 10 ಎಕರೆ ಮಾರಾಟದಿಂದ ಬಂದ ಹಣವನ್ನು ಸ್ಟುಡಿಯೋ ಅಭಿವೃದ್ಧಿಗೆ ಬಳಸಲೇ ಇಲ್ಲ. ಇನ್ನುಳಿದ 10 ಎಕರೆಗೆ ತಾನೇ ವಾರಸುದಾರ ಎಂದು ಗಣೇಶ್ ಘೋಷಿಸಿಕೊಂಡರು. ಇನ್ನು ಬಾಲಕೃಷ್ಣರವರ ಹೆಣ್ಣು ಮಕ್ಕಳ ಪೈಕಿ ವಿಲ್ಸನ್ ಗಾರ್ಡನ್ನಲ್ಲಿರುವ ಮನೆಯನ್ನು ಮಗಳು ಗೀತಾ ಬಾಳಿಯವರಿಗೆ, ಚೆನ್ನೈನಲ್ಲಿರುವ ಇನ್ನೊಂದು ಮನೆಯನ್ನು ಭಾರತಿ ಸುಬ್ರಹ್ಮಣ್ಯ ಅವರಿಗೆ ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಯಾವಾಗ 10 ಎಕರೆ ಜಾಗ ಮಾರಾಟವಾಯಿತೋ ಆಗ ಗೀತಾ ಬಾಲಿ ತಮ್ಮ ತಂದೆಯ ಆಸ್ತಿಯಲ್ಲಿ ತಮಗೆ ಪಾಲು ಸಿಕ್ಕಿಲ್ಲ, ಮುಂದಿನ ಬಾರಿ ಪರಭಾರೆ ಮಾಡುವಾಗ ತಮಗೂ ಒಂದು ಪಾಲು ನೀಡಬೇಕು ಎಂದು ನ್ಯಾಯಾಲಯದ ಮೊರೆ ಹೋದರು. ಅಲ್ಲಿಂದ ಅಭಿಮಾನ್ ಸ್ಟುಡಿಯೋ ಜಾಗ ಗೊಂದಲಮಯ ಮತ್ತು ವಿವಾದಿತ ಜಾಗವಾಯಿತು. ಹೀಗಿರುವಾಗಲೇ ವಿಷ್ಣುವರ್ಧನ್ ನಿಧನರಾದರು. ಸರಕಾರ ಅಭಿಮಾನ್ ಸ್ಟುಡಿಯೋದಲ್ಲಿ 2 ಎಕರೆ ಜಾಗ ಕೊಡುವುದರ ಜೊತೆಗೆ 2 ಕೋಟಿ ರೂಪಾಯಿ ಮಂಜೂರು ಮಾಡಿತು. ಅಷ್ಟರಲ್ಲಾಗಲೇ ಆ ಜಾಗದಲ್ಲಿ ದಾವೆ ಇರುವುದು ಬಹಳಷ್ಟು ಜನರಿಗೆ ಗೊತ್ತಿರಲಿಲ್ಲ.
ವಿಷ್ಣುವರ್ಧನ್ ಅಂತ್ಯಕ್ರಿಯೆಯಾಗಿ ಅಲ್ಲೊಂದು ಸ್ಮಾರಕ ಕಟ್ಟಬೇಕು ಎಂದು ವಿಷಯ ಬಹಿರಂಗವಾದಾಗ ಒಂದೊಂದೇ ವಿಷಯ ಬೆಳಕಿಗೆ ಬಂತು. ಅಲ್ಲಿ ಗೊಂದಲಗಳು ಮತ್ತು ವಿವಾದಗಳು ಹೆಚ್ಚಾದ ಮೇಲೆ ಆ ಜಾಗದ ಸಹವಾಸನೆ ಬೇಡ ಎಂದು ವಿಷ್ಣುವರ್ಧನ್ ಕುಟುಂಬದವರು ಆ ಜಾಗವನ್ನು ಬಿಟ್ಟು ಮೈಸೂರಿನಲ್ಲಿ ಜಾಗ ಕೇಳಿದರು. ಅಲ್ಲಿ ಜಾಗವೂ ಸಿಕ್ತು. ಅಭಿಮಾನ್ ಸ್ಟುಡಿಯೋದ ಪುಣ್ಯಭೂಮಿಯನ್ನು ಉಳಿಸಿಕೊಳ್ಳುವುದಕ್ಕೆ ಅಭಿಮಾನಿಗಳು ಪ್ರಯತ್ನಿಸಿದರು, ಆದರೆ ಸಾಧ್ಯವಾಗಲಿಲ್ಲ. ಆ ವಿಷಯವನ್ನು ಸರ್ಕಾರ ಅಥವಾ ವಿಷ್ಣು ಕುಟುಂಬದವರು ಕೇಳಬಹುದೇ ಹೊರತು ಅಭಿಮಾನಿಗಳಿಗೆ ಹಕ್ಕಿಲ್ಲ ಎಂದು ನ್ಯಾಯಾಲಯ ಹೇಳಿತು. ಅದಾಗಿ ಕೆಲವು ತಿಂಗಳ ನಂತರ ಪುಣ್ಯಭೂಮಿಯನ್ನು ತೆರವುಗೊಳಿಸಲಾಗಿದೆ. ಸರ್ಕಾರ ಬಾಲಕೃಷ್ಣರವರ ಮೇಲಿನ ಅಭಿಮಾನದಿಂದ ಜಾಗ ಕೊಟ್ಟರೆ ಬಾಲಕೃಷ್ಣ ಕನ್ನಡ ಚಿತ್ರರಂಗ ಮತ್ತು ಕನ್ನಡಿಗರ ಮೇಲೆ ಅಭಿಮಾನದಿಂದ ಸ್ಟುಡಿಯೋ ಕಟ್ಟಿದ್ದಾರೆ. ಅದೇ ಅಭಿಮಾನದ ಹೆಸರಿನಲ್ಲಿ ಮಹಾ ಮೋಸವಾಗಿದೆ. ಇದೆಲ್ಲ ಆಗಿರುವುದು ತಮ್ಮನ ಮಗ ಶ್ರೀನಿವಾಸ್ನಿಂದ ಎಂದು ಬಾಲಣ್ಣನ ಪುತ್ರಿ ಗೀತಾ ಬಾಲಿ ಹೇಳಿಕೊಂಡಿದ್ದಾರೆ. ಇದರಲ್ಲಿ ತಮ್ಮ ಕೈವಾಡವಿಲ್ಲ ಎಂದು ಹೇಳಿರುವ ಜೊತೆಗೆ ಆ ಜಾಗದಲ್ಲಿ ಮಾಲ್ ಕಟ್ಟಲು ವಿಷ್ಣುವರ್ಧನ್ ಸಮಾಧಿ ನೆಲಸಮ ಮಾಡಲಾಗಿದೆ ಎಂದಿದ್ದಾರೆ. ಈಗ ನನ್ನ ಇಬ್ಬರು ತಮ್ಮಂದಿರೂ ಇಲ್ಲ. ನನ್ನ ಕೊನೆಯ ತಮ್ಮ ಶ್ರೀನಿವಾಸ್ ಮಗ ಕಾರ್ತಿಕ್ನಿಂದಲೇ ಎಲ್ಲ ಆಗುತ್ತಿದೆ. ಆ ಜಾಗದ ಮೇಲೆ ನಾನು, ನಮ್ಮಕ್ಕ, ಗಣೇಶ್ ಮತ್ತು ಶ್ರೀನಿವಾಸ್ ಅವರ ಮಕ್ಕಳಿಗೂ ಹಕ್ಕಿದೆ. ಆದರೆ ಶ್ರೀನಿವಾಸ್ ಅವರ ಮಗ ಕಾರ್ತಿಕ್ ಒಬ್ಬನೇ ಫೋರ್ಜರಿ ಮಾಡಿದ್ದಾನೆ. ಈ ವಿಷಯವನ್ನು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೇನೆ. ಕಾರ್ತಿಕಿಗೆ ರಾಜಕಾರಣಿಗಳ ಪರಿಚಯವಿದೆ. ಅವರ ಜೊತೆಗೆ ಸೇರಿಕೊಂಡು ಭೂಮಿ ಹೊಡೆಯುವ ಪ್ಲಾನ್ ಮಾಡಿದ್ದಾನೆ. ಇದರಿಂದ ಕೋಟ್ಯಾಂತರ ಲಾಭವಿದೆ. ಅಲ್ಲಿ ಮಾಲ್ ಕಟ್ಟುವ ಪ್ರಯತ್ನ ನಡೆಯುತ್ತಿದೆ. ನಾನು ಕಾನೂನು ಮೂಲಕ ಹೋರಾಟ ಮಾಡುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಇದರಿಂದ ಸ್ಪಷ್ಟವಾಗುವ ಒಂದು ಅಂಶವೆಂದರೆ, ಮೊದಲು 10 ಎಕರೆ ಹೋಗಿರುವುದಷ್ಟೇ ಅಲ್ಲ, ಉಳಿದಿದ್ದ 10 ಎಕರೆಯು ಕೈಬಿಟ್ಟು ಹೋಗುವಂತಾಗಿದೆ. ಅದು ಬರೀ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ಆಸ್ತಿ. ಕನ್ನಡ ಚಿತ್ರರಂಗದ ಹಿತಕ್ಕಾಗಿ ಅಲ್ಲಿ ಸ್ಟುಡಿಯೋ ಕಟ್ಟುವುದಕ್ಕಾಗಿ, ಕನ್ನಡ ಚಿತ್ರಗಳು ನಿರ್ಮಿಸುವುದಕ್ಕೆ ಮೂಲ ಸೌಕರ್ಯಗಳನ್ನು ಕಲ್ಪಿಸುವುದಾಗಿ ಆ ಜಾಗ ನೀಡಲಾಗಿತ್ತು. ಈಗ ಆ ಜಾಗವೂ ಹೋಗಿದೆ. ಅಲ್ಲಿದ್ದ ಒಂದು ಸ್ಟುಡಿಯೋ ಸಹ ಸದ್ಯದಲ್ಲೇ ನೆಲಸಮವಾಗುವ ಸಾಧ್ಯತೆ ಇದೆ. ಈಗಾಗಲೇ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯ ಜೊತೆ ಬಾಲಕೃಷ್ಣ ಮತ್ತು ಅವರ ಪತ್ನಿಯ ಸಮಾಧಿಯೂ ನೆಲಸಮವಾಗಿದೆ. ಎಲ್ಲ ಸರಿ, ಒಂದಡಿ ಒತ್ತುವರಿಯಾದರೂ ದಂಡ ವಿಧಿಸುವ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಗಳು ತನ್ನ 20 ಎಕರೆ ಜಾಗವನ್ನು ಯಾರೋ ಯಾರಿಗೋ ಮಾರಿದರೂ ಯಾವುದೇ ಶಿಕ್ಷೆ ಅಥವಾ ದಂಡ ವಿಧಿಸಿಲ್ಲ. ಬಾಕಿ ಉಳಿದಿರುವ 10 ಎಕರೆ ಜಾಮೀನನ್ನು ಮಾರಲು ಉದ್ದೇಶಿಸಿದರೆ ವಶಕ್ಕೆ ಪಡೆದುಕೊಳ್ಳಲಾಗುವುದು ಎಂದು ಹೇಳಿದ ಸರ್ಕಾರ ಇಂಥ ಬೆಲೆ ಬಾಳುವ ಜಮೀನನ್ನು ಕೈಚೆಲ್ಲಿದ್ದೇಕೆ? ಈ ಪ್ರಶ್ನೆಗೆ ಯಾರಲ್ಲೂ ಉತ್ತರವಿಲ್ಲ. ಒಟ್ಟಾರೆ ಹಲವು ವರ್ಷಗಳ ಕಾಲ ಒಂದು ದೊಡ್ಡ ಮೋಸ ಆಗಿದ್ದು, ಇದರಿಂದ ಚಿತ್ರರಂಗಕ್ಕೆ ದೊಡ್ಡ ನಷ್ಟವಾಗಿದೆ.
ಇನ್ನಾದರೂ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಳುವುದರ ಜೊತೆಗೆ ತಪ್ಪು ಮಾಡಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಇನ್ನು ವಿಷ್ಣುವರ್ಧನ್ ಪುಣ್ಯಭೂಮಿಯನ್ನು ಉಳಿಸಿಕೊಳ್ಳುವುದಕ್ಕೆ ಯಾವುದೇ ಹೋರಾಟಕ್ಕೂ ಸಿದ್ಧ ಎಂದಿರುವ ಕನ್ನಡದ ಸ್ಟಾರ್ ನಟರು ಸೇರಿದಂತೆ ಚಿತ್ರರಂಗದ ಹಲವರು ನಿಜಕ್ಕೂ ಹೋರಾಡುತ್ತಾರಾ ಅಥವಾ ಹೋರಾಟ ಬಾಯ್ಮಾತಿಗೆ ಸೀಮಿತವಾಗುತ್ತದಾ ನೋಡಬೇಕು. ಏಕೆಂದರೆ ಇದು ಕನ್ನಡದ ಅಭಿಮಾನದ ಪ್ರಶ್ನೆ.